ನಿಮಗಿದು ಗೊತ್ತೇ? ಸರ್ಕಾರ ಬಡ ಕಲಾವಿದರಿಗೆ ಮಾಶಾಸನವನ್ನು ಕೂಡ ನೀಡುತ್ತೆ. ನೀವು ಸಂಗೀತ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದೀರಾ? ನೀವು ಲಲಿತ ಕಲಾ ಸೇವೆಯಲ್ಲಿ ತೊಡಗಿದ್ದೀರಾ? ನೀವು ನಾಟಕ ಕಲಾವಿದರೇ? ನೀವು ಶಿಲ್ಪಗಾರರೇ? ಅಥವಾ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಾ ಇದ್ದೀರಾ? ತಾವುಗಳು ನಾನು ತಿಳಿಸಿದಂಥ ಯಾವುದೇ ಕ್ಷೇತ್ರದಲ್ಲಿ ಸತತವಾಗಿ 25 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದರೆ, ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನಿಗದಿತ ಅರ್ಜಿಯ ನಮೂನೆಯಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದಕ್ಕೆ ತಮ್ಮ ವಾರ್ಷಿಕ ವರಮಾನ 40,000ಕ್ಕಿಂತ ಕಡಿಮೆ ಇರಬೇಕು. ತಮಗೆ 58 ವರ್ಷಗಳಾಗಿರಬೇಕು. ವಯಸ್ಸನ್ನು ದೃಢಪಡಿಸಲು ಶಾಲೆಯ ಪ್ರಮಾಣ ಪತ್ರವನ್ನು ಲಗತ್ತಿಸಬೇಕಾಗುತ್ತೆ. ಜೊತೆಗೆ ತಾವು ಕಲಾವಿದರು ಎನ್ನುವುದಕ್ಕೆ ಕೋರ್ಟ್ ಅಫಿಡವಿಟನ್ನು ನೀಡಬೇಕಾಗುತ್ತೆ ಮತ್ತು ಕಾರ್ಯಕ್ರಮಗಳನ್ನು ನೀಡಿದ ಬಗ್ಗೆ ತಮ್ಮ ಸೇವೆಯ ಏನಾದರೂ ಫೋಟೋಗಳನ್ನಿದ್ದರೆ ಅದಕ್ಕೆ ಲಗತ್ತಿಸಿ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಒಂದು ವೇಳೆ ಅಂಗವಿಕಲ ಕಲಾವಿದರಾಗಿದ್ದಲ್ಲಿ 40 ವರ್ಷಕ್ಕೆ ತಮಗೆ ಮಾಶಾಸನ ಸಿಗುತ್ತೆ. ಅದೆಷ್ಟೋ ಬಡ ಕಲಾವಿದರು ಸುಮಾರು ವರ್ಷಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಮಾಶಾಸನದ ಅರಿವಿಲ್ಲದೆ ತಾವು ಜೀವನವನ್ನು ಕಳೀತಾ ಇರ್ತಾರೆ. ಅಂಥವರಿಗೆ ಈ ವಿಷಯ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಅನುಸರಿಸಿ.